ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ಪ್ರೀತಿಯ Anandasutra ಚಾನೆಲ್ಗೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಇವತ್ತು ನನ್ನ ಹೃದಯ ತುಂಬಿ ಹರಿದು ಬರ್ತಾ ಇದೆ. ಏನಕ್ಕಪ್ಪ ಅಂತ ಅಂದ್ರೆ, ನಮ್ಮೆಲ್ಲರ ಈ Anandasutra YouTube channel ಇವತ್ತಿಗೆ 200ಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ಗಳನ್ನ ಹೊಂದಿದೆ. ಇದು ಬರೀ ನನ್ನೊಬ್ಬರ ಪ್ರಯಾಣವಲ್ಲ, ಇದು ನಿಮ್ಮೆಲ್ಲರ ಸಂಯುಕ್ತ ಶಕ್ತಿ, ವಿಶ್ವದ ಒಂದು ಅನುಗ್ರಹ ಅಂತಾನೆ ಹೇಳ್ಬೋದು. ಮೊದಲಿಗೆ ನಾನು ಇಲ್ಲಿ ಇವತ್ತು ಬ್ರಹ್ಮಾಂಡದ ಶಕ್ತಿಯಾಗಿರುವಂತಹ ಶ್ರೀ ವಿಶ್ವನಾಥನಿಗೆ ನನ್ನ ನಮನಗಳನ್ನು ಅರ್ಪಿಸ್ತಿದ್ದೀನಿ. ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ಸಕಾರಾತ್ಮಕತೆಯ ಬೆಳಕನ್ನ ಹರಿಸುತ್ತಿರುವ, ನನ್ನ ಸೇವೆಯನ್ನ ರೂಪಿಸಿಕೊಡುತ್ತಿರುವ, ಅನುಗ್ರಹಿಸುತ್ತಿರುವ ಆ ದೈವಶಕ್ತಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಧನ್ಯವಾದ ವಿಶ್ವವೇ, ಧನ್ಯವಾದ. ಇನ್ನು ಈ ಯಶಸ್ಸಿಗೆ ಅಸ್ತಿತ್ವ ನೀಡುತ್ತಿರುವಂತಹ ವ್ಯಕ್ತಿಗಳು ಅಂದ್ರೆ ನೀವುಗಳು, ನಮ್ಮ ಪ್ರೀತಿಯ ಪ್ರೇಕ್ಷಕರು. ನೀವಿಲ್ಲದೆ ಇದು ಸಾಧ್ಯನೇ ಆಗ್ತಾ ಇರಲಿಲ್ಲ. ಈ ಒಂದು 200ಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ಗಳು ನಿಮ್ಮಿಂದ ಮಾತ್ರ ಸಾಧ್ಯ. ನೀವೆಲ್ಲ ವೀಕ್ಷಿಸ್ತಿದ್ದೀರಾ. ಹಾಗೆ ಇದನ್ನ ಇನ್ನೂ ಬೆಳೆಸಿ ಮುಂದುವರಿಸಿ, ನಿಮ್ಮ ಪ್ರೀತಿ ಸದಾ ನಮ್ಮ ಜೊತೆಲಿ ಹೀಗೆ ಇರಲಿ. ಇನ್ನೂ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ರಿಲೇಟಿವ್ಸ್ರೊಂದಿಗೆ, ನಿಮ್ಮ ಆತ್ಮೀಯ ಬಂಧುಗಳೊಂದಿಗೆ ಹಂಚ್ಕೊಳ್ಳಿ. ನಾವಷ್ಟೇ ಬೆಳೆದೆ ಜೊತೆಲಿರೋರ್ನೂ ಬೆಳೆಸೋಣ, ಅವ್ರ ಜೀವನನೂ ಚೆನ್ನಾಗಾಗ್ಲಿ, ಯಶಸ್ಸಾಗ್ಲಿ ಅಲ್ವಾ? ನಮ್ಮ ಕುಟುಂಬದಂತೆ ಇರುವ ಪ್ರೇಕ್ಷಕರೇ, ನಿಮ್ಮಗಳ ಸಹಾಯ, ಸಹಕಾರ, ಬೆಂಬಲ, ನೀವು ನಮ್ಮನ್ನ ಅನುಯಾಯಿಗಳಾಗಿ ಅನುಸರಿಸ್ತಾ ಇರೋದ್ರಿಂದಲೇ ಇದೆಲ್ಲ ಸಾಧ್ಯ ಆಗ್ತಿರೋದು. ನೀವಿಲ್ಲದೆ ನಾವು ಇಲ್ಲಿ ತನಕ ಬರೋದಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ ವೀಕ್ಷಕರೇ. ಸಬ್ಸ್ಕ್ರೈಬ್ ಆಗಿರುವಂತಹ ಅವ್ರಿಗೆ ನಮ್ಮ ವಿಡಿಯೋಸ್ ಅಪ್ಲೋಡ್ ಆದ ನಂತರ ನೋಟಿಫಿಕೇಶನ್ ಬರುತ್ತೆ. ನೀವು ಪೂರ್ತಿ ವಿಡಿಯೋ ನೋಡಿದ ತಕ್ಷಣ ಒಂದು ಸಣ್ಣ ಪುಟ್ಟ ಮೆಸೇಜ್ನ ತಿಳಿಸಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ನಮಗೆ ತಿಳಿಸ್ಕೊಡಿ. ಇನ್ನು ನಿಮ್ಗೆ ಯಾವ ರೀತಿಯಾದಂತಹ ವಿಡಿಯೋಸ್ ಬೇಕಾಗತ್ತೆ ಅಂತ ನಮಗೂ ಗೊತ್ತಾಗತ್ತೆ ಅಲ್ವಾ? ಸೊ ನಾವು ಕೊಡ್ತಾ ಇರೋ ಮಾಹಿತಿ ನಿಮಗೆ ಉಪಯೋಗ ಆಗ್ತಾ ಇದೆಯೋ ಇಲ್ವೋ ಅದು ಕೂಡ ನಮಗೆ ಗೊತ್ತಾಗತ್ತೆ. ಇನ್ನು ನಾವು ಯಾವ ರೀತಿಯಾಗಿ ಮುಂದುವರಿಬೋದು, ಇನ್ನು ಯಾವ ರೀತಿಯಾಗಿ ನಾವು ನಿಮಗೆ ಅನುಕೂಲ ಮಾಡ್ಕೊಡ್ಬೋದು ಅಂತ ಕೂಡ ನಮಗೆ ಗೊತ್ತಾಗತ್ತೆ. ಅದರಿಂದ ನಿಮ್ಮ ಪ್ರೀತಿ, ನಿಮ್ಮ ಬೆಂಬಲ ನಮ್ಮ ಜೊತೆ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತೀನಿ ವೀಕ್ಷಕರೇ. ತುಂಬ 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 ಧನ್ಯವಾದಗಳು. ಇದಿನ್ನು ಹೆಚ್ಚು ಹೆಚ್ಚು ಮಟ್ಟಕ್ಕೆ ತಲುಪಲಿ, ಹೆಚ್ಚು ಹೆಚ್ಚು ಸಾವಿರಾರು ಲಕ್ಷಾಂತರ ಜನರುಗಳನ್ನ ಹೋಗಿ ಇದು ತಲುಪಲಿ ಅಂತ ನಾನು ಆಶಿಸ್ತೀನಿ, ನಿಮ್ಮೊಂದಿಗೆ ಕೇಳ್ಕೊತಾ ಇದ್ದೀನಿ. Anandasutra ಅಂದ್ರೆ ನಮ್ಮ ಜೀವನದ ಸುಖದ ಸೂತ್ರ. ಸುಖ ಸಂಸಾರಕ್ಕೆ, ಸುಖ ಜೀವನಕ್ಕಾಗಿ ಮಾರ್ಗದರ್ಶನ ನೀಡುತ್ತಿರುವ ಈ ಒಂದು channel ನ ನೀವು ಹರಸಿ ಅಂತ ಕೇಳ್ಕೊತೀನಿ. ಧನ್ಯವಾದ ವೀಕ್ಷಕರೇ.